ANMR ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಯಾಚಿಸಿ ನನ್ನ ಕೈ ಗುರುತಿಗೆ ಓಟ್ ಕೊಟ್ರೆ ತಮ್ಮ ಸೇವಕನಾಗಿ ಸುಧಾಕರ್ ಅವರಿಗೆ ಕೈ ಬಲಪಡಿಸೋದಕ್ಕೆ ನಾನು ಪೂರ್ಣ ಪ್ರಮಾಣದಲ್ಲಿ ನಿಮ್ಮನ್ನು ಜೊತೆಗಿರ್ತೇನೆ ಅಂತ ಹೇಳಿರ್ತಕ್ಕಂಥ ಗೌತಮ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದರೆ, ಅಕ್ಕ ತಂಗಿಯರೇ, ಬಂಧುಗಳೇ, ಇವತ್ತು ದೇಶದಲ್ಲಿ ನಡೀತಾ ಇರ್ತಕ್ಕಂಥದ್ದು ಎರಡು ಯುದ್ಧ. ಒಂದು ಸಂವಿಧಾನವನ್ನು ಉಳಿಸಿಕೊಳ್ಳುವಂತ ಯುದ್ಧ, ಒಂದು ಭಾವನೆಗಳ ಮುಖಾಂತರ ಜನರ ಮನಸ್ಸನ್ನ ಕದಡಿ ಭಾವನಾತ್ಮಕವಾಗಿ ಅವರನ್ನ ಬೇರೆಡೆ ಸೆಳೆದು ಜಾತಿ ಜಾತಿಗಳ ಮಧ್ಯೆ ಕೋಮುಗಲಭೆಗಳನ್ನ ಸೃಷ್ಟಿ ಮಾಡಿ ಮತವನ್ನು ಸೆಳೆತಕ್ಕಂಥ ಎರಡು, ಒಂದು ಶಕ್ತಿ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಬಡವರಿಗಾಗ್ಬೋದು, ಮಹಿಳೆಯರಿಗಾಗ್ಬೋದು, ದಲಿತರಿಗಾಗ್ಬೋದು ನ್ಯಾಯವನ್ನು ಕೊಡಿಸ್ತಕ್ಕಂಥ ಇನ್ನೊಂದು ಕಡೆ. ಇವತ್ತು ನನ್ನ ದಲಿತ ಬಂಧುಗಳು, ನಮ್ಮಲ್ಲಿ ಎಷ್ಟೇ ತೊಂದರೆಗಳಿದ್ರು ಕೂಡ, ನಮ್ಮಲ್ಲಿ ಎಷ್ಟೇ ಭೇದ ಭಾವ ಇದ್ರೂ ಕೂಡ ನಾವೆಲ್ಲ ಒಂದ್ ಕಡೆ ಸೇರಿದಾಗ ನಾವೆಲ್ಲ ಒಂದಾಗ್ತೀವಿ. ಇವತ್ತು ಮುಸಲ್ಮಾನ್ ಬಂಧುಗಳಿದ್ದಾರೆ, ಅವರು ಕೂಡ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ 2 ವರ್ಷದ ಹಿಂದೆ ತಾವೆಲ್ಲ ಪ್ರಜಾವಾಣಿಯಲ್ಲಿ ನೋಡಿರ್ಬೋದು, ಒಬ್ಬ ಮುಸಲ್ಮಾನ್ ವ್ಯಾಪಾರಸ್ಥ ಕಲ್ಲಂಗಡಿ ಹಣ್ಣನ್ನ ಇಟ್ಕೊಂಡು ತನ್ನ ಕುಟುಂಬವನ್ನು ಪೋಷಿಸ್ತಕ್ಕಂಥ ಚಿತ್ರವನ್ನ ಹಾಳು ಮಾಡಿ ಕಿಡಿಗೇಡಿಗಳು ಆತನ ಜೀವನದ ಮೇಲೆ ಬರೆ ಹೊಡೆದು, ಆತನ ಹಣಕಾಸು ಸ್ಥಿತಿಯ ಮೇಲೆ ಬರೆ ಹೊಡೆದು ಅವನನ್ನ ನಿರ್ಗತಿಕನಾಗಿ ಮಾಡಿದ್ದನ್ನ ನೀವು ಪ್ರಜಾವಾಣಿಯಲ್ಲಿ ಇವತ್ತು ಗೂಗಲ್ ಅಲ್ಲಿ ನೋಡಿದ್ರೆ ಬರ್ತದೆ. ಇತ್ತೀಚೆಗೆ 15-20 ದಿವಸದಲ್ಲಿ ಮತ್ತೆ ಅದರದ್ದೇ ಭಾವಚಿತ್ರ ಒಂದು ಬಂತು. ಅದನ್ನು ಇವತ್ತು ಬೆಂಗಳೂರಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಕಾವಲುಗಾರ ಕೆಲಸ ಮಾಡಿ ಅದನ್ನು ಆತನ ಹೆಂಡತಿ ಜೀವನ ಮಾಡ್ಕೊಳ್ತಾ ಇದ್ದಾರೆ. ಈ ದೇಶದಲ್ಲಿ ಏನು ಯೋಚನೆ ಮಾಡಿ, ಇವತ್ತು ಅದೇ ಸಂವಿಧಾನ ಗಟ್ಟಿ ಆದ್ರೆ ಅಂತ ಪರಿಸ್ಥಿತಿ ಬಿಜೆಪಿ ಸರ್ಕಾರದಲ್ಲಿ ಆದಂತ ಈಗಿನ ಪರಿಸ್ಥಿತಿಗಳು ಈಗ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅಂತ ಪರಿಸ್ಥಿತಿಯನ್ನ ಎದುರಿಸಲಿಕ್ಕೆ ಬರೋದಿಲ್ಲ ಅಂತ ಇದ್ದಾರೆ. ಕಾರಣ, ವಿದ್ಯಾವಂತರು, ಬುದ್ಧಿವಂತರು, ಜನಪದ ಅಂತ 24 ಗಂಟೆ ಅವ್ರು ಹೇಳ್ತಾ ಇದ್ರು. ಇದರಲ್ಲಿ ಪಟ್ಲಪಾಲಿಯಲ್ಲಿ ಹೇಳ್ತಾ ಇದ್ರು ನಮ್ಮ ಸುಧಾಕರ್ ಅವರು, ಮಧ್ಯರಾತ್ರಿ ನನಗೆ ಇದ್ದಕ್ಕಿದ್ದಂಗೆ ನಿದ್ದೆ ಬಂದು ಎದ್ದು ಬಿಡ್ತೀನಿ, ಏನಪ್ಪಾ ಈ ಬರ್ದ ಪ್ರಪಂಚ ಹಿಂಗಾಗ್ತಾ ಇದೆ, ಏನಪ್ಪಾ ನಮ್ಮ ದೇಶ ಹಿಂಗಾಗ್ತಾ ಇದೆ, ರಾಜ್ಯಗಳು ಯಾಕೆ ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೊಂದ್ಕೊಂಡು ನುಡಿತಾ ಇದ್ರು. ಈ ತರ ಚಿಂತನೆ ಮಾಡ್ತಕ್ಕಂಥ ಯುವಕರು ಇವತ್ತು ಕಾಂಗ್ರೆಸ್ ಪಕ್ಷದ ಕ್ಯಾಬಿನೆಟ್ ನಲ್ಲಿ ಇದ್ದಾರೆ. ಇವತ್ತು ಆ ದೃಷ್ಟಿಯಲ್ಲಿ ನಾವೆಲ್ಲ ಕೂಡ ಇವತ್ತು ಕಾಂಗ್ರೆಸ್ ಅನ್ನ ಬಲಪಡಿಸಬೇಕು. ಬಂಧುಗಳೇ, ಇಡೀ ಚರಿತ್ರೆಯಲ್ಲಿ 1947ರಿಂದ ಯಾವುದೇ ಪ್ರಧಾನಿ ವಿರುದ್ಧ ಈ ದಕ್ಷಿಣ ಭಾರತದ ಪ್ರಜೆಗಳಾಗ್ಬೋದು, ಆ ಕಡೆ ಇಂಥ ರಾಜ್ಯಗಳಾಗ್ಬೋದು, ಹೋಗಿ ಡೆಲ್ಲಿನಲ್ಲಿ ಸ್ಟ್ರೈಕ್ ಮಾಡಿದಂತದನ್ನ ನೀವು ಕಂಡಿದ್ದೀರಾ? ವೆಸ್ಟ್ ಬೆಂಗಾಲ್ ಆಗ್ಬೋದು, ಕರ್ನಾಟಕದವರು, ತಮಿಳುನಾಡಿನವರು, ಎಲ್ಲ ದಕ್ಷಿಣ ಭಾರತದ ರಾಜ್ಯಗಳು ಇವತ್ತು ಡೆಲ್ಲಿನಲ್ಲಿ ಹೋಗಿ ನಮ್ಮ ಪಾಲನ್ನು ನಮಗೆ ಕೊಡಿ, ನಮ್ಮ ಹಕ್ಕನ್ನು ನಮಗೆ ಕೊಡಿ, ನಾವು ಬರಗಾಲದಿಂದ ಬರ್ತರಿಸ್ತಾ ಇದ್ದೀವಿ, ನಮ್ಮ ಜಾನುವಾರುಗಳು ಮೇವಿಲ್ಲ, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೀರಿ, ಒಂದ್ ಕಡೆ ಗೋ ರಕ್ಷಣೆ ಅಂತೀರಿ, ಆ ಗೋ ಕೂಡ ಮೇವಿದ್ದಂತ ಪರಿಸ್ಥಿತಿ ಇರುವಾಗ ನಿಮ್ಮ ಸಹಾಯ ಎಲ್ಲಿದೆ ಅಂತಕ್ಕಂಥದ್ದನ್ನ ಇಡೀ ಕ್ಯಾಬಿನೆಟ್ ಮತ್ತು ಶಾಸಕರುಗಳೆಲ್ಲ ಹೋಗಿ ಅವರಿಗೆ ಧಿಕ್ಕಾರವನ್ನ ಕೂಗಿ ನಮ್ಮ ಪಾಲು ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಈ ಬಿಜೆಪಿ ಸರ್ಕಾರದಲ್ಲಿ ಅಂತಂದ್ರೆ ನೀವೆಲ್ಲನೂ ಕೂಡ ನಾವು ತಿಳ್ಕೋಬೇಕು. ಇವತ್ತು ಗೌತಮ್ ರವರಿಗೆ ನಾವು ಯಾಕೆ ಮತ ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾವು ಒಂದು ಯೋಚನೆ ಮಾಡೋಣ. ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು, ನಮಗೆ ಏನು MP ಇದ್ದಾರೆ, ಮುಂದೆ ಮುಂದೆ ಇರ್ತಕ್ಕಂಥ ಕ್ಷೇತ್ರದಲ್ಲಿ ನಮ್ಗೆ ಏನು ನಮಗೆ ಸಹಕಾರ ಆಗಿಲ್ಲ, ನಾವೆಲ್ಲ ಕಷ್ಟಪಟ್ಟು ಕೊಟ್ಟಿದ್ದೀವಿ. ಇವತ್ತು ಗೌತಮ್ ರವರನ್ನ ಗೆಲ್ಸ್ಕೊಂಡ್ರೆ ನಮ್ಮ ಕೈ ಬಲಪಡಿಸ್ತಾರೆ, ನಮಗೆ ಬರ್ಪಾಕಾಗಿರ್ತಕ್ಕಂಥ ಪಾಲನ್ನು ಕೊಡ್ತಾರೆ. ನಮ್ಮ ಕೋಲಾರ ಜಿಲ್ಲೆ ಮಣ್ಣು ಬರಡು ಮಣ್ಣು, ಕೆಂಪು ಮಣ್ಣು, ಫಲವತ್ತಾದಂತ ಮಣ್ಣು, ನಮ್ಗೆ ನೀರಿದ್ರೆ ಬಂಗಾರವನ್ನೇ ಬೆಳೀತಕ್ಕಂಥ ಭೂಮಿ ನಮ್ಮ ಭೂಮಿ. ಇವತ್ತು ನಮಗೆ ಭೂಮಿ ನೀರಿಲ್ಲ. ಇವತ್ತೇನೋ KC valley ನೀರು ಒಂದ್ ಸ್ವಲ್ಪ ಬಂದಿರೋದ್ರಿಂದ ಈ 2-3 ವರ್ಷದಿಂದ ಮಳೆಗಳು ಆದ್ರಿಂದ ನಾವೆಲ್ಲ ಕೂಡ ಸ್ವಲ್ಪ ಬೆಳೆಗಳನ್ನು ಬೆಳ್ಕೊಂಡಿದ್ವಿ. ಇವತ್ತು ನಮ್ಮ ಮುಂದಿನ ಯೋಜನೆಗಳಿದ್ದಾವೆ. ಎತ್ತಿನಹೊಳೆ ಯೋಜನೆ ಬರಬೇಕು, ಭದ್ರಾ ಮೇಲ್ದಂಡೆಯಿಂದ ನಮ್ಗೆ 3-4 TMC ನೀರು ಬರಬೇಕಾಗಿದೆ. ಅವೆಲ್ಲ ಕೂಡ ಸಕ್ರಮವಾಗಿ ನಮಗೆ ಸಿಗ್ಬೇಕಾದ್ರೆ ನಮಗೆ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಪಾಲನ್ನು ಕೇಳುವಂತವನು, ನಮಗೆ ಅನುದಾನವನ್ನು ಕೊಡಿಸ್ತಕ್ಕಂಥವನು, ನಮ್ಮ ಯೋಜನೆಗಳಿಗೆ ಅದರ ಫೈಲ್ ಮುಂದೆ ಇದು ಹಿಂದೆ ಓಡಾಡಿ ಮಾಡಿಸ್ತಕ್ಕಂಥ ಯುವಕನ್ ಬೇಕಾಗಿದೆ. ಅಂತ ಯುವಕ ಇವತ್ತು ನಮ್ಮ ವಿದ್ಯಾವಂತ, ಬುದ್ಧಿವಂತ, ತನ್ನ ವಿದ್ಯಾರ್ಥಿ ದಶೆಯಿಂದಲೇ ಕಾಂಗ್ರೆಸ್ ಅನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ವಿದ್ಯಾವಂತ ಅವರನ್ನ ಗೆಲ್ಲಿಸಿದ್ರೆ ಸುಧಾಕರ್ ಅವರ ಕೈ ಬಲಪಡುತ್ತೆ. ಆ ಕಡೆ ಇನ್ನೊಂದು ಕೊನೆಯ ಎರಡು ವಿಷಯ.
Higher, more creation, more possibilities.